Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ದೇವ್ರ ದೀಪ ಹಚ್ಚಿ ದರಾಕದೆಲ್ಲ ಹೋಗಿ ಬಂದು ಚಹಾ ಕುಡಿದ್ರು ನಾವು.
ಹ್ಞೂ
ಅಮ್ಮ ನಿನ್ನೆ ಸೀರೆ ತೋರಿಸಿದ್ದಿಲ್ಲಲ್ರಿಪ್ಪ.
ಹ್ಞೂ ಹ್ಞೂ
ಹಾಂ ತೋರ್ಸ್ಮ ಎಂತ ಐತ್ರಿ ನಮ್ಮ ಫ್ರೆಂಡ್ಸ್ಗೆಲ್ಲ.
ನೋಡುವ ಇಂಥ ಸೀರೆ ತಂದು ನೋಡುವ ಅವರು ಸೀರೆ ತಗೋ ಅಂತ ಹೇಳಿದ್ರು.
ಹ್ಞೂ ಹಾಂ ರೀ, ಚ ಚಂದ ಐತೆ ನೋಡಮ್ಮ ಸೀರೆ.
ಅದ್ರ ಸಲುವಾಗಿ ಇಂಥ ಸೀರೆ ತಗೊಂಡು ನೋಡುವ. ಚಂದ ಐತಿ ಬೇ ಸೀರೆ.
ಹ್ಞೂ ದುವಾ ಮಾಡಿಬಿಡಮ್ಮ ಅವ್ರಿಗೇನ, ಆಶೀರ್ವಾದ ಮಾಡಿಬಿಡ್ರಮ್ಮ ಅವ್ರಿಗೆ.
ಹದಿನೈದು ನೂರು ರೂಪಾಯಿ ನೋಡು. ಅವ್ವ ಲಘುನ ಅವ್ರ ಕೇಸ್ ಖುಲ್ಲ ಆಗ್ಲಿವ ಯವ್ವ, ಅವ್ರ ಕೇಸ್ ಖುಲ್ಲ ಆಗಲಿ.
ಹ್ಞೂ ರೀ,
ನನಗೆ ಸೀರೆ ಕೊಡ್ಸಾಗ ಹದಿನೈದು ನೂರು ರೂಪಾಯ್ದು ಐದುನೂರು ರೂಪಾಯ್ದು ಗುಳಿಗೆ ತಗೊಂಡೆ, ಹದಿನೈದು ನೂರು ರೂಪಾಯಿ ಸೀರೆ ತಗೊಂಡೆ.
ಹಾಂ ರೀ,
ಮಸ್ತ್ ಐತಿ ಬೇ ಸೀರೆ, ರೇಷ್ಮೆ ಇದ್ದಂಗೆ ಐತಿ.
ಹಾಂ ಚಂದ ಐತ್ರಿ.
ಹ್ಞೂ ಚಂದ ಐತಿ, ರೇಷ್ಮೆ ಸೀರೆ ಇದ್ದಂಗೆ ಐತಿ. ಅದಕ್ಕೆ ಇದು ಒಂದು ಸೀರೆ ತೊಗೊಂಬಂದು ನಾನು. ಬೇಡ ಅಂದೆ ನಾನು, ಮತ್ತು ರಂಜಾನ್ಗೆ ತಗೊಂತಂದು ಬಿಡ್ರಿ ಅಂದೆ.
ಹ್ಞೂ ಹ್ಞೂ
ಏ ರಂಜಾನ್ಗೆ ನಾ ನೋಡೋಣ ತಗೋರಿ ನೀವು, ಈಗ ತಗೋರಿ ನೀವು ಮೊದಲು ಅಂದ್ರೆ. ಅದ್ರ ಸಲುವಾಗಿ ಈಗ ಸೀರೆ ತೊಗೊಂಬಂದಿದ್ದನ್ನ.
ಚಂದ ಐತೆ ಅಳ್ರಿ.
ಹಾಂ, ನೀವು ಡ್ರೆಸ್ ತೋರಿಸಿದ್ರೆ
ಹಾಂ ಅಮ್ಮ ತೋರಿಸಿದಮ್ಮ. ಡ್ರೆಸ್ ಮಸ್ತ್ ಐತೆ ಅಂತ್ರಿ. ಅರ್ಶಿ ಅಂದ್ ಕಮೆಂಟ್ ಮಾಡಿದ್ರಿ, ಅರಿಫ್ ಅಂದು ಅರ್ಶಿ ಅಂದು ಚಲೋ ಐತಿ ಅಂತಂದ್ರಿ.
ಹ್ಞೂ ಹ್ಞೂ ನನ್ನ ಸೀರೆನೂ ಚಂದ ಐತಿ, ಮಸ್ತ್ ಐತಿ ಸೀರೆ, ಮಡ್ಚಿದ್ರೆ ಇಷ್ಟ ಆಕತಿ ಗುಳಿಗೆ.
ಹಾಂ ರೀ, ನೋಡ್ತೀರಿ ನಿನ್ನೆಮ್ಮೆ ಡ್ರೆಸ್ ಆರಿಫ್ ಅಂದ್ರಿ, ಅರ್ಶಿ ಅಂದ್ರಿ.
ಹ್ಞೂ ಹ್ಞೂ
ಅರ್ಶಿ ಅನ್ ಡ್ರೆಸ್ ನೋಡಕತ್ತಾರೆ ಅಮ್ಮ.
ಚಂದ ಐತ್ರಿ.
ಚಂದ ಐತಮ್ಮ, ಮಸ್ತ್ ಕಾಣಿಸೈತ್ರಿ ಈಕಿಗಿರಿ ಅದು.
ಹ್ಞೂ ಮಸ್ತ್ ಐತಿ. ಅಲ್ಲಲ್ಲ
ಅದ್ರೊಳಗೆಲ್ಲ ಲೈನ್ಸ್ ಗಿನ್ಸ್ ಎಲ್ಲ ಬಂದವ್ರಿ, ಚಂದ ಐತ್ರಿ.
ಚಂದ ಐತಿ.
ನಿನ್ನ ತೋಳು ನೋಡಿದ್ ತಗೋರಿ ಅದಾವ್ರಿ, ತೋಳು ನೋಡಿದ್ರಿ ಅದಾವ್ರಿ.
ಹಾಂ ಹ್ಞೂ ಭಾರಿ ಚಂದ ಐತಿ ಬಿಡು.
ಹ್ಞೂ ಚಂದ ಐತಮ್ಮ ಡ್ರೆಸ್.
ಹೊಸ ಡಿಸೈನ್ ಇದು ಒಂದು.
ಹ್ಞೂ ರೀ, ಆಪ ತೊಗೊಂಬಂದಾರಲ್ರಿ ಮೊನ್ನೆ ಸ್ವಸ್ತ್ರಿ ಮಾಡಾಕ ಸಿಮ್ಮೋರಿಗೆ ಅದೆಲ್ಲ ಸಣ್ಣ ಅಂಥವೇ ದೊಡ್ಡದೈತ್ರಿ
ಹ್ಞೂ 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 ಅಂಥದ್ದು ನೋಡಿದ್ದು. ಹ್ಞೂ ಚಂದ ಐತಿ ನೋಡಿದ್ದು.
ಇದು. ಲಂಗ ಮ್ಯಾಗ ಟಾಪ್ ಹಾಕ್ಯಂಡಂಗೆ ಐತಮ್ಮ, ಚಂದ ಐತ್ರಿ.
ಹ್ಞೂ ಹ್ಞೂ ಚಂದ ಐತಿ ಇದು.
ಕೆಳಗೆ ಲಂಗ ರೀ, ಮ್ಯಾಗ ಟಾಪ್ ಹಾಕ್ಯಂಡಂಗೆ ಐತ್ರಿ ಇದು.
ಹ್ಞೂ ಹ್ಞೂ ಇದು ಹೊಲಸ್ಕೋಬೇಕನ್ ಒಡ್ನಿನೂ ಚಂದ ಐತಲ್ಲ,
ಓಡ್ನಿ ಚಂದ ಐತ್ರಿ. ಏನು ಹೊಲ್ಸ್ಕೊಳ್ಳೋದು ಏನಿಲ್ರಿ, ನಿಂತು ತೋಳಷ್ಟು ಹಚ್ಚದ್ರಿ ಈಗ ಅದು.
ತೋಳಷ್ಟ ಹಚ್ಚದನ.
ಹಾಂ ತೋಳಷ್ಟು ಹಚ್ಚಿಬಿಟ್ರೆ ಮುಗೀತ್ರಿ.
ಹ್ಞೂ ಮಸ್ತ್ ಐತಿ ಬಿಡು ಡ್ರೆಸ್.
ಹ್ಞೂ ಆರಿಫನ್ ಡ್ರೆಸ್ ನೋಡಕತ್ರಿ ಅಮ್ಮ.
ಪಾಪ
ನಾ ಆರಿಫ ಮೊದಲು ಬೇರೆ ಹಿಡಿದ್ರಿ, ಅದು ಬ್ಯಾಡ ಅಂದ್ರಿ ಅಮ್ಮ. ಅದಕ್ಕೆ ಎರಡು ಸಾವಿರನ ಎಷ್ಟು ಹೇಳಿದ್ರಿ, ಬ್ಯಾಡ ಅಂತೇಳಿ ಇದನ್ನು ಕೊಡ್ಸಿದ್ರಿ. ಇದಕ್ಕೆ ರೇಟ್ ಕೇಳಾಕತ್ತೀರಿ, ಇದಕ್ಕೆ ಮೂರು ಸಾವಿರ ರೂಪಾಯಿ ನೋಡ್ರಿಪ್ಪ. ಅಮ್ಮ ತೊಗೊಳಂಗಿದ್ರೆ ಇದನ್ನ ತಗೋರ್ಬೋದು, ಚಂದ ಐತಿ ಅಂತ ಹೇಳಂದ್ರಿ.
ಮಸ್ತ್ ಐತಲ್ಲ ಹಚ್ಚ ಇದು. ಎಷ್ಟು ಹೊಲಿಸ್ಬಿಟ್ರೆ ಹ್ಞೂ
ಹ್ಞೂ ಹೊಲ್ಗೆ ಹಾಕಿಬಿಟ್ರೆ ಮುಗೀತು ನೋಡಮ್ಮ, ಜಗ್ ಜಗ್ ಅಂತೈತ್ರಿ.
ಅಲ್ಲಿಗೆ ಹಾಕ್ಬಿಟ್ರೆ ಝಗ್ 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 ಅಂತೈತಿ. ಝಗ್ ಝಗ್.
ಜಂಪರ್ ಚಂದ ಐತಮ್ಮ ಅದಕ್ಕೆ.
ಹಾಂ ಯವ್ವ ಏನು ಮಜ್ಜೆ ಐತೆ ಯವ್ವ.
ಹ್ಞೂ ಜಂಪರ ಚಂದ ಐತ್ರಿ.
ಆ ಕಡೆಗೆ ಎತ್ತ ವಜನ್ ಇದೆ.
ऐसा कैसा सा काय डाली थे मम्मी.
ಜಂಪಗ ಎಲ್ಲೈತೆ?
ಇದಕ್ಕೆಲ್ಲ ದಾರ ಬಂದಿತ್ತು.
ಅಲ್ಲೇ ನೋಡಿ ಕೆಳಗೈತೆ ನೋಡ್ರಿ ಅದು ಜಂಪರ್.
ಇದನ
ಇದಕ್ಕೆ ಎಲಾಸ್ಟಿಕ್ ಹಾಕ್ಬೇಕಿಲ್ಲ.
ಹ್ಞೂ ಹ್ಞೂ ರೀ, ಅದಿಲ್ಲ ರೀ ಪದ ಅದಿಲ್ಲ
ಇದ
ಹ್ಮ್ ಲೈನಿಂಗ್ ಅದ.
ಲೈನಿಂಗ್ ಅದ್ರ ಲೈನಿಂಗ್ ಐತನ ಜಂಪರಿಗೆ ಲೈನಿಂಗು ಕೊಟ್ಟಾರ ನೋಡ್ರಿ.
ಜಂಪಗ ಎಲ್ಲೈತಿ?
ಅದ್ರಾಗ ಐತ್ರಿ ಜಂಪರ್ನ ರೀ ಕಾಯಿ. ಹ್ಞೂ ಹ್ಞೂ ಅಲ್ಲೈತಪ್ಪ.
ಹಾಂ
ಹ್ಞೂ
ಜಂಪರ್ ಕ್ಯಾಯಿ
ಹ್ಞೂ ಅದ್ರೊಳಗೆ ಲೈನಿಂಗ್ ಇರೋದು ಕೆಳಗಿದ್ದಿದ್ದು.
ಇದು ಲೈನಿಂಗನ ಚಂದ ಬಂದೈತಲ್ಲ.
ಹ್ಞೂ ಬಿಚ್ಚ್ರಿ ಪೂರ ಹಿಂದೆ ಮುಂದೆ ಪಲ್ಯ ಡಿಸೈನ್ ಚಂದ ಐತ್ರಿ ಅದಕ್ಕೆ ಬ್ಲೌಸಿಗೆ.
ಹ್ಞೂ ಅಯ್ಯ ಹೌದಲ್ಲ ಹೌದಲ್ವೇ, ಚಂದ ಐತಿ ನೋಡ.
ಆಸ್ಮಾನಿ ಕಲರ್ ಐತಲ್ರಿ, ಚಂದ ಆಕೈತಮ್ಮ ಇದು ಡ್ರೆಸ್ ಉಟ್ಕೊಂಡಂದ್ರ.
ಹಿಂದೈತೇನು ಇದು?
ಹಿಂದೆ ಮುಂದೆ ಕೂಡ ಡಿಸೈನ್ ಐತ್ರಿ ಅದು.
ಹೌದಲ್ಲ, ಮಸ್ತ್ ಚಲೋ ಐತಿ ಡಿಸೈನ್.
ಹ್ಞೂ ಚಂದ ಐತ್ರಿ.
ಹ್ಞೂ ಇದ ಮುಂದೆ ಆಗ್ಬೇಕನ ಇದು?
ಹಾಂ, ಎರಡು ಸೇಮ್ ಐತೆ ಏನೈತಿ ಒಟ್ಟು ಗೊತ್ತಿಲ್ಲ ರೀ ಅದು.
ಇಲ್ಲ, ಇದು ಒಂದು ಹೂ ಬದ್ಲಿ ಇದ್ದಂಗೆ ಐತಿ,
ಹ್ಞೂ ಹ್ಞೂ
ಹಿಂದೆ ಆಗ್ಬೇಕಿದು.
ಹ್ಞೂ ಹ್ಞೂ
ಇಲ್ಲ, ಎರಡು ಸೇಮ ಅದಾವ, ಸೇಮ ಬಂದಾವ.
ಸೇಮ ಬಂದವ್ರಿ ಎರಡು. ಹ್ಞೂ ಹಾಂ ಹಾಂ ರೀ.
ಇದನ್ನ ಮುಂದೆ ಹಚ್ಬೇಕು ನೋಡು. ಹ್ಞೂ ಹಿದ್ದ ಹಿದ್ದ ಹಚ್ಬೇಕು, ಚಂದ ಐತಿ ನೋಡು, ಭಾರಿ.
ಹಾಂ ಹ್ಞೂ ಇಲ್ಲಿ ನೋಡ್ರಿ ಆರಿಫ ಉಪ್ಪಿಟ್ಟು ಮಾಡಿದ್ದು ಅಮ್ಮ ಹಾಕೊಟ್ಟೆ ರೀ, ನಾನು ಹಾಕೊಂಡಿನಿ. ಅಮ್ಮ ಉಂಡ್ರೇನ್ರಿ.
ಹಾಂ
ಮತ್ತು ಚಾ ಬಿಸಿ ಇಡನ್ರಿ ಈಗ ಒಂದಿಷ್ಟು ಚಾ ಬಿಸಿ ಇಟ್ಟು ಅವ್ರಿಗೆ ಕೊಟ್ಟು ಉಪ್ಪಿಟ್ಟಿದ್ದೀನಿ ರೀ.
ಹಾಂ ಯಾರು?
ಹ್ಞೂ ಮತ್ತು ಇಲ್ಲಿ ಆರಿಫ ಅನ್ನಕ್ಕೆ ಇಟ್ಟಾಳ್ರಿ. ಮತ್ತು ಇದು ಐತ್ರಿಪ್ಪ ಇವತ್ತು ದಾವತ್ ಅಂದು ಊಟ ಹೇಳ್ಯಾರ್ರಿ.
ಅಯ್ಯೋ ಅಯ್ಯೋ, ಹೇಳಪ್ಪ ನನಗೆ ಲಘು ಗೊತ್ತಾಗ್ಲಿಲ್ಲ ಬಿಡ್ರಿ.
ಕುಂಡೇದ ಹಬ್ಬದ್ದು ದಾವತ್ ಹೇಳ್ಯಾರ ನಮ್ಮ ಪರಿದಾಪರ, ಅಲ್ಲಿ ಹೋಗ್ಬೇಕ್ರಿ ಇವತ್ತು ನಾವು. ಉಪ್ಪಿಟ್ಟು ಉಂಡ್ರಿ ಅಮ್ಮ?
ಚಾ ಕೊಡ್ಬೇನ?
ಹ್ಞೂ, ಚಾ ಬಿಸಿ ಇಟ್ಟಿನಮ್ಮ.
ಹ್ಞೂ, ಉಪ್ಪಿಟ್ಟು ತಿಂದೆ, ಚಾ ಕೊಡೇನು.
ಹಾಂ, ನಿವೇದಿತಾ ಮೇಡಮ್ ಅವ್ರು ಫೋನ್ ಹಚ್ಚಿದ್ರಲ್ಲಮ್ಮ.
ಹ್ಞೂ ಮಾಮ, ಎಷ್ಟು ಖುಷಿ ಆತು.
ಡೇ ಒಂದು ದಿನ ಹಚ್ಚಲ್ಲ ಅಂದ್ರೆ ಸಮಾಧಾನ ಆಗಿಲ್ಲ ನೋಡಮ್ಮ. ನೀನು ಅದ್ರಾಗ ಅರ್ಶಿ ಆಡೋದು ನೋಡಾರಮ್ಮ ವಿಡಿಯೋದೊಳಗೆ ನಿನ್ನೆ.
ಹೌದು ಹೌದು ಹೌದು. ಹಾಂ ಹಾಂ
ಅಯ್ಯೋ ಏನ್ರಿ ನಮ್ಮ ಹುಡುಗರು ಹೆಂಗೆ ಅಳ್ಸಾಕತ್ ಬಿಟ್ಟಿರಿ ನೀವು ಅಂತೇಳಿ ಅಂದು, ಇಲ್ಲ ಬಿಡ್ರಿ ಮೇಡಮ್ಮ ಹಿಂಗೆ ಹಿಂಗೆ ನೋಡ್ರಿ ಅಂತಂದು ಹೇಳಿದೆ ನಾನು.
ಹಾಂ ಹಾಂ
ನಾನು ಹೇಳಿಲ್ಲೇನ್ರಿ ನಾಗಶ್ರೀ ಮದ್ವೆಗೆ ನಾನು ದುಡ್ಡು ಹಾಕ್ತೀನಿ ಅವ್ರಿಗೆ ಅರ್ಬಿ ತಗೋರಿ ಅಂತೇಳಿ ಅಂದ. ಆಕಿಗೆ ಎಂಥದ್ದು ಬೇಕು ನೋಡ ಅಂತ ಕೊಡ್ಸ್ಕೊಂಬರ್ರಿ, ನೀವು ಅಳ್ಸಾಕ್ ಹೋಗ್ಬೇಡಿ ನೋಡ್ರಿ ನಾನು ಹೇಳ್ತೀನಿ. ನೀವು ಮುಂದಿನ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ, ನಾಳೆಗಿರ್ಲಿ ಇದು ಇವ್ರು ಹಾಕಿದ ದುಡ್ಡು ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ನೀವು
ಹಾಂ ಬಂದೆ. ಹ್ಞೂ ಆಯ್.
ಅನ್ನಕ್ಕೆ ಹೋಗ್ಬೇಡ್ರಿ.
ಹಾಂ ಹಾಂ
ಮುಂದಿಂದ ನಾವು ಅದೀವಿ, ನೀವೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಈಗ ಮದ್ ಮದ್ವೆಗೆ ಅರ್ಬಿ ಅದೆಲ್ಲ ತಗೋರಿ ಅಂತಂದು ಭಾಳ ಅಂದ್ರೆ ಭಾಳ ಚಂದ ಮಾತಾಡಿದ್ರಮ್ಮ.
ಹ್ಞೂ ಹೌದು ಬಾ, ನನ್ನ ಕೂಟ ಮಾತಾಡಿದ್ರು ಭಾಳ ಚಲೋ ಆತ, ಭಾಳ ಸಂತೋಷ ಆತು, ಖುಷಿ ಅನಿಸ್ತು ಮಾತಾಡಿದ್ರು.
ಎಲ್ಲರೂ ಕೂಡಿ ಬರ್ರಿ ಅಂತ ಹೇಳಿದ್ರು. ಮತ್ತು ನಿಮ್ಮ ಜೋಡಿನೂ ಮಾತಾಡಿದ್ರು. ಹಾಂ, ಖುಷಿ ಅನ್ನಿಸ್ತ್ರಿ. ಮೀನಕ್ಕೆ ಬಂದ್ರಂತನ್ರಿ
ಹ್ಞೂ ನಮ್ಮ ಮನೆಗಳು ಬಂದಾಗ.
ನಿಮ್ಮ ಅಣ್ಣಗಳು ಬಂದ್ರಂತ್ರಿ ಮೀನಕ್ಕ ನೋಡ್ರಿ.
ಹ್ಞೂ
ಹ್ಞೂ, ಇಲ್ಲಿ ಮೀನಾ ತೊಗೊಳಕ್ ಬಂದ್ರಿ, ಮೀನಾ ಕೊಟ್ಟು ಅಮ್ಮ ಸ್ವಚ್ಛ ಮಾಡಾಕತ್ತಾರೆ ಅವ್ನು. ಆಗಲಿಗೆ ಒಂದು ಗಂಟೆ ಹದಿನೈದು ನಿಮಿಷ ಆಯ್ತು ರೀ. ನಾ ಆರಿಫ ಅನ್ನ ಮಾಡ್ಯಾಳ್ರಿ, ಮೆಂತ್ಯ ಪಲ್ಯ ಮಾಡಿದ್ಲು, ಸಾರು ಇತ್ತು ರೀ, ಬೇಳೆ ಸಾರಿತ್ತು, ಬಿಸಿ ಮಾಡೈತೆ ಅದನ್ನು. ಇವಾಗ ಒಂದೆರಡು ರೊಟ್ಟಿ ಮಾಡಿಬಿಡ್ತೀನಿ ರೀ ಅಮ್ಮಾಗ. ಅಲ್ಲಿ ಊಟಕ್ಕೆ ಹೇಳ್ಯಾರ ಅವರು, ಮತ್ತು ಅಮ್ಮ ಏನು ಬರ್ತಾರೋ ಎಲ್ಲೋ ಗೊತ್ತಿಲ್ಲ, ಮಕ್ಕೊಂದಾರಿ ಅವರು, ಇರಂಗಿರ್ವಲ್ದಾಗ್ರಿ ನಮ್ಮ ಮನೆಯವರು ಊಟ ಮಾಡ್ತಾರೆ. ಹಾಗಾಗಿ ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಡ್ತೀನಿ ರೀ. ಇಲ್ಲೇ ಎಲ್ಲ ಗ್ಯಾಸ್ ಕಟ್ಟಿದ್ದೆಲ್ಲ ತೊಳ್ಕೊಂಡೇನಿ ರೀ. ಇಲ್ಲೇ ಒಂದು ನಾಲ್ಕು ರೊಟ್ಟಿ ಮಾಡಿಬಿಡನ್ರಿ. ಹೋಗನ್ರಿ ಮಲ್ಲೆ, ಅವ್ರು ದೇವ್ರು ಮಾಡ್ಯಾರ ಪರಿದಾಪರು, ಅವ್ರು ನೀವು ಹೋಗ್ಬರ್ನ ಮತ್ತೆ ಬಂದು ಕರೆದು ಹೋದ್ರಿ ಪಾಪ ಅವ್ರು ಬಂದೇ ಇರಲ್ಲ ಬರ್ರಿ ಅಂತೇಳಂದ್ರಿ. ನಾನು ಮತ್ತು ಅಮ್ಮಾಗ ಊಟಕ್ಕೆ ಕೊಟ್ಟನಲ್ರಿ, ಈಗ ಉಂಡ್ರಮ್ಮ ಗುಳಿಗೆ ತೊಳೆದಿರ್ತಾರೆ ಟೈಮ್ ಟು ಟೈಮ್, ಹಂಗಾಗಿ ಅವ್ರು ಊಟ ಮಾಡಿಬಿಟ್ರು. ಇವಾಗ ನಾನು ಮಕ್ಳನ್ನ ಕರ್ಕೊಂಡು ಹೋಗ್ಬಿಡ್ತೀನಿ ರೀ. ಹ್ಞೂ ನಡ್ರಿ. ಹ್ಞೂ
खाना डाले।
ಇದೆಲ್ಲ ಇವತ್ತಿನ ಹಬ್ಬದ್ದು ನಾನ್ ವೆಜ್ ಇರುತ್ತೆ ರೀ. ಹ್ಞೂ ಆರಿಪ ಊಟ ಮಾಡಕತ್ತಾಳ್ರಿ ಇಲ್ಲಿ.
आप दादी को बुला जा रहे क्या? नहीं बुला जा रहे।
ನಮ್ಮ ನಳ ಬಂದ್ರಿಪ್ಪ, ಅರ್ಬಿ ಒಗ್ಯಾಕತ್ತಿದ್ವಿ ಎರಡು ದಿನ ಮೂರು ದಿನದ ಅರ್ಬಿ ಹಂಗಾಯ್ತು ನಮ್ಮ. ನೀರು ಒಂದು ಸ್ವಲ್ಪ ಸಾಲಿಲ್ಲ ನಮಗೆ ಈ ಸಲ, ಹಾಗಾಗಿ ಈಗ ಅರ್ಬಿ ಒಗ್ಯಾಕಂತಿದ್ವಿ ವರ್ಷ. ನಾನು ನಮ್ಮ ಸಬ್ಸ್ಕ್ರೈಬರ್ ಬಂದಾರೆ ಒಬ್ರು, ಸಿರಿಗೇರಿ ಅಂತ್ರಿ, ಸಿರಿ ಸಿರಿಗೇರಿ ಏನಂದ್ರಿ, ಅಲ್ಲಿಂದ ಬಂದಾರಂತ್ರಿ ಅವರು. ಕೇಳ್ತೀನಿ ರೀ ಅವ್ರು ಏನು ಹಿಡಿದ್ರೆ ಬರ್ತೀನಿ ಅಂತ ಹೇಳಿದ್ರೆ ತಗೊಂತೀನಿ ರೀ. ಹ್ಞೂ ಇಲ್ಲಿ ಹೊಂಟಾರ ನೋಡ್ರಿ ಇವ್ರು ನಮ್ಮ ಸಬ್ಸ್ಕ್ರೈಬರ್ ರೀಪ. ನಾನು ಇದು ಮಾಡ್ಬಿಡೋದ್ರ ಅರಿ ಅರಿ ಬೈ ಒಗ್ಯಾಬೇಕಂತ ಇಟ್ಟಿದ್ದೀನಿ ಹೊರಗೆ. ನನ್ನ ಮಕ್ಳು ಎರಡು ದೋಸೆ ಆಗಲಿ ಬಡ್ದು ಹಾಕ್ಬಿಟ್ಟಾರ ಈಗ.
ಬಿಡಲ್ಲ, ನಾನು ಒಬ್ಬಕ್ಕೆ.
ಹಾಂ
ನೀನು ಒಗ್ದಿದ್ ಪ್ಯಾಂಟ್ ಮತ್ತ್ ಹೊಳ್ತಾ ಒಗದ ತನು ಆ ಸಾಲಿದರ್ ಬಿದ ನೀನ್ ಹುಟ್ಟಿದ ಒಂದ್ ಜೊತಿ ಇಷ್ಟ್ ಒಕ್ಕೊಂಡ್ ತಕೊಂಡ್ ಬಿಟ್ಟಾಳ.
ಹಾಂ ತನ್ನ ಅಷ್ಟ ಒಕ್ಕೊಂದಳ.
ಒಂದಿಷ್ಟ ಅರ್ಬಿ ಆದ್ರೂ ಅದು ಯಾಡೋ ಹೋಗ್ತಾಳ.
ಹ್ಞೂ ಒಗಿತಾ ಶಾನಿದ ಆಯ್ಕಿನ.
ಏನಿಲ್ಲ ಕಿ ಬರೀ ಅಳೋದೊಂದ್ ಮಾಡ್ತಾಳ, ಏನ್ ಕೊಡ್ಸಿಲ್ಲ.
ಇವನ್ ಹಾಕಿ ಬರ್ಲೇ ನಾ ಹೋಗಿ ಹಾಕಿ ಬರ್ತೀನಿ ತಗೋ.
ಹಾ.
ಹ್ಞೂ ನಳ ಬಂದವಲ್ಲಿ ಎಲ್ಲ ಟಾಕಿ ಹಂಡಿ ಎಲ್ಲ ತೊಳ್ಯಾಕತ್ತೀನಿ ನಾ ಡಬ್ಬಿ ಗಿಬ್ಬಿ. ನಮ್ಮ ಮರ್ಷಿ ನೋಡ್ರಿ ಡ್ರಮ್ನೊಳಗೆ ಹೊಕ್ಕು ಡ್ರಮ್ ಎಲ್ಲ ಸ್ವಚ್ಛ ಮಾಡಾಕತ್ತಾಳ್ರಿ ಈಕಿ. ಯಾಕಂದ್ರೆ ಭಾಳ ರಾಡಾಗಿತ್ರಿ ಈ ಸಲ, ಎರಡು ದಿನ ಲೇಟ್ ಆದ್ರೆ ನಮ್ಮ ನಳ ಬರೋದು. ಹಾಗಾಗಿ ಇವು ಡಬ್ಬಿನೂ ನೋಡ್ರಿ, ಇವು ಬಾಯಿ ಅಗಲ್ದಿದ್ವು ಆದ್ರೆ ಸ್ವಚ್ಛ ತೊಳ್ಯಾಕ ಬರ್ತೈತ್ರಿ. ಈ ಥರ ಇದ್ವು ಅಂದ್ರೆ ಇದು ಸಣ್ಣ ಬಾಯ್ದೈತ್ರಿ, ಇದು ಸ್ವಲ್ಪ ಹೊತ್ತು ಸಬ್ಕಾರ್ ಪುಡಿ ಎಲ್ಲ ಹಾಕಿ ಇದು ಮಾಡಿದ್ದೆ ರೀ. ಇವಾಗ ಸ್ವಲ್ಪ ಕ್ಲೀನ್ ಕಾಣಕೈತಿ, ತೊಳೆಯನ್ರಿ ಇದನ್ನ. ಇವಾಗ ಇದನ್ನು ತೊಳೆದು ಕೊಟ್ಟಿರಿ ಹಚ್ಚಿಲ್ಲ ರೀಪ. ಎಲ್ಲ ತುಂಬಿದು ತುಂಬಿದನು ಎಲ್ಲ ಆ ಕಡೆ ಮನೆಗೆ ಎಲ್ಲ ತುಂಬಿದ್ವು ಅಲ್ಲಿ ಹೊರಗೆ ಇದಿತ್ತಲ್ಲ ಟಾಕಿ ಅಂತ ತುಂಬಿದೆ.
ಹ್ಮ್. ಹ್ಮ್. ತುಂಬಿದೆ.
ಹ್ಞೂ ಚಲೋ ಆಯ್ತು ಬಿಡಿ. ಇವಾಗ ಟೈಮು ಟೈಮ್ ಐದು ಗಂಟೆ ಹಾಕಂತ್ರಿ ಮತ್ತೆ ಅಂಗಡಿ ಹೋಗೋದ್ರಿ. ಈಗ ಅಂಗಡಿ ಹೋಗೋ ಟೈಮ್ ಆತು. ಈಗ ಸ್ವಲ್ಪ ಚಹಾ ಮಾಡ್ತೀನಿ ರೀ, ಚಹಾ ಮಾಡ್ಕೊಂಡು ಕುಡಿದು ಅಂಗಡಿ ಹೋಗ್ತೀವಿ ರೀ. ಹ್ಞೂ ನಾವು ಹೋಗಿ ಇಷ್ಟೊತ್ತನಾಗ ಸಾಮಾನು ಇಟ್ಟು ಬಂದಿರು ಅಷ್ಟು ಅದು ಹೊರಗಿನ ಡ್ರಮ್ ತೊಳ್ಯಾಕತ್ತೀರನ್ಮ ನೀವು? ಒಳಗೆಲ್ಲ ತುಂಬಿದವ? ಇಲ್ಲಿ ಸಿಂಟ್ಯಾಕ್ಸ್ ಹಾಕಿದ್ರನೇ ಈಗ ಇದನ್ನ?
ಹಾ.
ಹಾಂ ಆಯ್ತಾ, ಎಲ್ಲ ಇಲ್ಲಿ ಹೊರಗೆಲ್ಲ ಕ್ಲೀನ್ ಮಾಡ್ಬೇಕು ನೋಡುವ. ಮಕ್ಕಳೆಲ್ಲ ಕಸ ಪಸ ಎಲ್ಲ ಹೊಡೆದು ಕ್ಲೀನ್ ಮಾಡಿಟ್ಟಾರ ಮನೆ ರೀ. ನಾನು ದೇವ್ರ ದೀಪ ಹಚ್ತೀನಿ ರೀ. ಅಕ್ಕಿ ಇದು ಬರ್ಕೊಳಕತ್ತ ಇನ್ನೂ ಮುಗ್ದಿಲ್ಲ ಮನೆಯಿಂದ.
ಹ್ಮ್ ಹ್ಮ್ ಪ್ರಾಜೆಕ್ಟ್ ಕೊಟ್ಟಾರ.
ಏನದು ಮಾಡೋದು? ಪ್ರಾಜೆಕ್ಟ್ ಕೊಟ್ಟಾರನ? ಆಪ ಏನು ಮಾಡತ್ಲ? ಆರಿಫಾ ಆರಿಫಾ ಅಂಟಿವ್ನು ಫೋನ್ ಲಗೈತೆ ಮಾತಂಬ್ರ ಅಂಟಿವ್ನು ಮೇಡಮ್ನ ಫೋನ್ ಲಗೈತೆ ನೋಡ್ರಿ.
ಹಾ. ಏನಂತ ಮಮ್ಮಿ?
ನಿವೇದಿತಾ ಮೇಡಮ್ ಅವರು ಫೋನ್ ಹಚ್ಚಿದ್ರು.
ಹಾ.
ಹ್ಞೂ ಮತ್ತು ಹೊಳ್ಳಿಗೆ ಹಚ್ಚಿದ್ರ.
ನಾನ್ ಮಾತಾಡತೇ ಇಲ್ಲ ಅವ್ರ ಜೊತೆ.
ಹೌದನ? ಮಾತಾಡ್ಬೇಕಿಲ್ಲ ನೀನು?
ಹ್ಮ್ ನನಗೆ ಕೆಲ್ಸನ ಆಗತೈತಿ.
ಹೌದು, ಇರಲಿ ನಾಳೆ ಮಾತಾಡಂತಿದ್ದೆ. ಈಗ ನೈಟ್ ಹಚ್ತೀನಿ ಅಂತ ಹೇಳಿ ನಾನು.
ಹಾ.
ರೂಮು ಫೈವ್ ಸ್ಟಾರ್ ಹೋಟೆಲ್ ಅಂತದು, ಹಾಗಾಗಿ ರೂಮು ಪುಣ್ಯ ನಮ್ಮದು ಒಂದು.
ಹ್ಮ್. ನೋಡ್ ನಾವ್ ಎಲ್ಲೇ ನಾವು ಫೈವ್ ಸ್ಟಾರ್ ಅಂತಂದ್ರ ಈಗ ಇಮ್ಯಾಜಿನ್ ಹೊಟ್ಟೆ ನಾನೇ ಎಷ್ಟ್ ದೊಡ್ಡದಿರ್ಬೇಕು ಹೋಟೆಲ್.
ಹಾಂ ಐದು ಜನದ್ದು ಒಂದೊಂದು ರೂಮ್ ಅಂತದು.
ಹಾ.
ಐದು ಜನದ ಜಾಸ್ತಿ ಇರೋಕ್ಕಾಗಲ್ಲ ಅಂತ, ಅದಕ್ಕೆ ಎಷ್ಟು ಜನ ಬರ್ತೀರಿ?
ನಮಗೇನು ಒಂದು ಹೋಟೆಲ್ ಒಂದ್ ಯಾವ್ದಾರ ರೂಮ್ ಕೊಟ್ರ ಸಾಕಾಗಿರ್ತಿತ್ತು.
ನಾನು ಅದನ್ನ ಹೇಳಿದೆ ಅವರಿಗೆ, ಒಂದು ರೂಮ್ ಆದ್ರೆ ನಾವೆಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡಿರ್ತೀವಿ ರೀ ಮೇಡಮ್, ನಮಗೇನು ಸಪ್ರೇಟ ಸಪ್ರೇಟ ಬೇಡ ಅಂತ ಹೇಳಿದೆ.
ಐದು ಹಾ.
ಇಲ್ಲ ಹಂಗಿರಂಗಿಲ್ಲ, ಅದು ಫೈವ್ ಸ್ಟಾರ್ ಹೋಟೆಲ್ ಅದು ಅಂದ್ರೆ.
ಹಾ. ನೀ ಫೈವ್ ಸ್ಟಾರ್ ಫೈವ್ ಸ್ಟಾರ್ ಅದ ಮತ್ ನನಗೆ ನಮಗ್ ಇದು ಮಾಡಬೇಡ ಮಮ್ಮಿ.
ನಾನು ಹೇಳಿದೆ ಅವ್ರಿಗೆ, ಒಂದೇ ಒಂದು ರೂಮ್ನೊಳಗೆ ನಾವೆಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀವಿ ಅಂತಂದು.
ಹ್ಮ್. ಅದ ಮತ್ತ
ಆದರೂ ನೋಡಬೇಕಲ್ಲ ನಾವು, ಮದುವೆ ದಿನ ಬೆಳಿಗ್ಗೆ ಹೋಗಿ ಮತ್ತು ನೈಟ್ ಬಿಡೋದಾಗುತ್ತೆ ಏನೋ ನಮ್ದು, ಹೌದಿಲ್ಲ? ಅದನ್ನು ಹಾಂ ಹಾಂ
ಒಂದಿನ ಮುಂಚೆನ ಹೋಗೋಣ ಮಮ್ಮಿ. ಆ ಪುನೀತ್ ರಾಜ್ಕುಮಾರ್ದ ಸ ಸಮಾಧಿ ಅದು ಏನ ಅದು, ಆಮೇಲೆ ವಿಧಾನಸೌಧ ಅದೆಲ್ಲ ನೋಡಿದ್ರೆ ಚಲೋ.
ಹಾಂ ಯವ್ವ, ಬೆಂಗ್ಳೂರಿಗೆ ಹೋಗಕತ್ತೀವಿ ಅನ್ನೋದನ್ನ ನಂಗೆ ನಂಬಕ್ಕಾಗತ್ತಿಲ್ಲ.
ನನಗೂ ಕೈಕಾಲ ಗಳಗಳ
ಬೆಂಗ್ಳೂರು ಫಸ್ಟ್ ಟೈಮ್ ಹೊಂಟೀವಿ ಫ್ರೆಂಡ್ಸ ನಾವು.
ಮಸ್ತ್.
ಭಾಳ ಅಂದ್ರೆ ಭಾಳ ಖುಷಿ ನಮ್ಮ ಮೇಡಮ್ ಅವರು ಇದರಿಂದ ನಾವು ಹೋಗಾಕತ್ತೀವಿ ರೀ.
ಇನ್ ಎಷ್ಟ್ ದಿನ ಉಳಿತು ಮಮ್ಮಿ? ಇನ್ನ ಹದಿನೈದು ದಿನ.
ಹದಿನೆಂಟನೇ ತಾರೀಕಿಗೆ, ಹದಿನೆಂಟನೇ ತಾರೀಕಿಗೆ ಐತಿ.
ಜನವರಿ ಮುಗ್ಯಾಕ ಇನ್ನ ಮೂರ್ ದಿನ.
ಇನ್ನು ಇಪ್ಪತ್ತು ದಿನ ಉಳೀತು ಮದ್ವೆ ಅಷ್ಟ.
ಹ್ಮ್ ಹದಿನೆಂಟು ದಿನ.
ಹ್ಞೂ ಒಂದು ತಾರೀಕಿಗೆ ಹೋಗ್ಕಾರಂತವ್ರು.
ಹ್ಮ್
ಬರ್ರಿ ಅಂತಂದ್ರೆ ಏನಾಗುತ್ತಮ್ಮ ಅಮ್ಮ ಬರೋದು ನಮ್ಗೆ ಹೋಗೋದು ಬರೋದು ಏನಾಗುತ್ತೆ ಅಷ್ಟು ಜಲ್ದಿ ಆಗಂಗಿಲ್ಲ. ಆದರೂ ಹೋಗಲೇಬೇಕಲ್ಲ ಮದುವೆಗೆ, ಹೋಗನ್ರಿ.
ಹ್ಮ್
ಇವಾಗ ಅಲ್ಲಿ ಅಮ್ಮ ಕಡೆ ಹೋಗ್ತೀನಿ, ಹೋಗಿ ಕೇಳ್ತೀನಿ ಹಿಂಗಂದ್ರಮ್ಮ ಮೇಡಮ್ಮರ ಅಂತಂದು ಕೇಳ್ಕೊಂಡು ಫೋನ್ ಹಚ್ತೀನಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹೌದಿಲ್ಲ ಖುಷಿ? ಹ್ಞೂ ಇವಾಗ ಅಮ್ಮಾಗ ಚಹಾ ತೊಗೊಂಡೋಗನ್ರಿ. ತೊಗೊಂಡೋಗಿ ಅಲ್ಲೇ ನಾನು ಕುಡ್ತೀನಿ ರೀ. ಎಷ್ಟು ಚಲೋ ಅನಿಸುತ್ತೆ ಅಲ್ಲಿ ಹೋಗಿ ಕುಡಿಯೋಕೆ ಚಹಾ ರೀ. ಹ್ಞೂ ಈಗ ಚಹಾ ತೊಗೊಂಬಂದೆ ರೀ. ಗಿರಾಕಿ ಅದ ಇವತ್ತು ಸಂಡೇ ಅಲ್ರಿ, ಗಿರಾಕಿ ತುಂಬೇವ್ರಿಪ್ಪ. ಅಮ್ಮ ಮೀನಾ ಕಡೆಕತ್ತಾರ.
ರಮ್ಮಿ ರಮ್ಮಿ
ಹ್ಞೂ ಹೋಗಿ ಚಹಾ ಕೊಟ್ಟು ಮನೆಗೆ ಬಂದೆ ನಾನು. ಅರ್ಶಿಯ ನೋಡ್ರಿ, ಇದು ಬೆಳಗಾವಿ ಮೇಡಮ್ ಅವರು ಇದನ್ನ ಕೊಟ್ಟು ಹೋಗಿದ್ರಲ್ಲ ಚಾ ರೀ, ಅರ್ಶಿಯ ಕೊಡ್ರಿ ಅದನ್ನ ಕಡೆಗೂ ಅರ್ಶಿಯಾಗ ಬಂದು ತಗೋರಿ ಇದು. ಹೌದಿಲ್ಲ ರೀಪ?
ಹ್ಮ್ ಇನ್ನೊಂದು ನಂಗೆ ಬಿಡು.
ಹ್ಞೂ ಅಂಗಿ ಮ್ಯಾಗ ಹಾಕೊಂಬಿಟ್ಟಾನ.
ನಾ ಆಂಟಿಯವರ ಮದ್ವಿಗೆ ಹಾಕೊಂತೇನೆ.
ಹ್ಞೂ ಖುಷಿ ಆತಿಲ್ವಾ? ಹ್ಞೂ ಸಾಕು ಬಿಡು.
ಭಾರಿ ಐತಲ್ಲ, ಚಂದ ಐತಿ.
ಹ್ಞೂ ಚಂದ ಐತಿ. ಏನು ತೊಗೊಂಬಂದಿ ಅರ್ಶಿಯ ನೀನು?
ದ್ರಾಕ್ಷಿ.
ನೋಡ್ರಿಪ್ಪ, ಅವರಪ್ಪ ಕೊಟ್ಟದ್ದು ಅವ್ರ ಅಜ್ಜಿ ಕೊಟ್ಟದ್ದು ರೊಕ್ಕ ಹಂಗೆ ಇಟ್ಕೊಂತಾಳ್ರಿ. ಹೋಗಿ ದ್ರಾಕ್ಷಿ ತೊಗೊಂಬ ಅಂತ. ಸಸ್ತಾಗ್ಯಾನಲ್ಲ ದ್ರಾಕ್ಷಿ ಹಣ್ಣು. ಒಂದು ತೊಳಿ ತೊಳ್ಕೊಂತೀನಿ, ತೊಳಿ ತೊಳಿ ಮಾ ತೊಳೆದು ಕೊಡ ಹುಡುಗಿ ಆದ್ರು.
ಆ ಹುಡ್ಗಿ ಕೊಟ್ಟೆ.
ಹ್ಞೂ
ಚಲೋದ.
ನಾವು ಅನ್ನ ಐತಿ, ಸಾರು ಐತಿ, ಎಲ್ಲ ಐತಮ್ಮ ಅಂತ ಕುತ್ಕೊಂಡಲ್ರಿ ಯಾರೀ ಪರಿ ಏನು ಮಾಡೋದು ಬೇಡ ಈಗ ಅಂತೇಳಿ ಅಂದು ನಾವು ಹೋಲ್ ಬಿಡುವ ಅಂತಂದು ಸುಮ್ಮನೆ ಇದ್ವಿ. ಮತ್ತು ಇವಾಗ ಅಮ್ಮ ಮೀನಾ ಕೊಟ್ಟು ಕಸಾಕತ್ತಂದು ಮೀನಾ ಕೊಟ್ಟು ಕಸ್ತಾರಂತಂದ್ರೆ ರೊಟ್ಟಿ ಅಂತೂ ಬೇಕಲ್ರಿ. ಹಾಗಾಗಿ ನಾನು ರೊಟ್ಟಿ ಮಾಡಾಕತ್ತೀನಿ ರೀ ಆಲ್ರೆಡಿ ರೊಟ್ಟಿನ ರೀ. ಸ್ವಲ್ಪ ಸೇರ್ವಾ ಮಾಡ್ತೀವಿ ರೀ ಮೀನಿದ್ದು. ಆಮೇಲೆ ಕಡೆ ಉಳಿದಿದ್ದು ಫ್ರೈ ಮಾಡಿಬಿಡ್ತೀನಿ ರೀ. ಈಗ ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಡನ್ರಿ. ಇಲ್ಲಿ ನೋಡ್ರಿಪ್ಪ, ಅಮ್ಮ ಮೀನಾ ಕೊಟ್ಟು ಕಸಿದ್ರಿ. ಆರಿಫ ತೊಳ್ಕೊಂಬಂದು ಇದು ತಲೆ ಮೀನದ್ದು <laughs> ತಲೆನೂ ಒಂದು ಪೀಸು ತೆಗಿತೀನಿ ರೀ ಸಾರು ಮಾಡಕ್ಕೆ, ಅದು ಫ್ರೈ ಮಾಡಕ್ಕೆ ರೀ. ಮಸಾಲೆ ಆರಿಫ ರೆಡಿ ಮಾಡಿಕೊಟ್ಲು ರೀ. ಇಲ್ಲಿ ಡಬ್ರಿ ಕಾಯಕತ್ತೈತಿ, ಎಣ್ಣೆ ಕಾಯಿ ಕಟ್ಟಿಬಿಡನ್ರಿ. ನಮ್ದಿದು ಮಸಾಲೆ ಜಾಸ್ತಿ ಆತೇನ್ರಿಪ್ಪ. ಅಮ್ಮ ಅಂತಾರ್ರಿ ನೀರಂಗೆ ಆಗ್ಬೇಕಂತ್ರಿ ಮೀನು ಸಾರು, ಹುಳಿ ಜೀರಿಗೆ ಜಾಸ್ತಿ ಆಗ್ಬೇಕಂತ್ರಿ ಹೇಳ್ತಾರೆ. ಇದು ಸ್ವಲ್ಪ ಮಸಾಲೆ ಜಾಸ್ತಿ ಆತೇನ್ರಿಪ್ಪ, ಜಾಸ್ತಿ ಸಾರು ಮಾಡ್ಬೇಕು ಅಂತ ಹೇಳಿದ್ರೆ ಮತ್ತು ಊಟ ಮಾಡೋರು ನಾನು ಉಣ್ಣಂಗಿಲ್ಲ ರೀ, ನಮ್ಮ ಬಾಬಾರು ಉಣ್ಣಂಗಿಲ್ಲ ರೀ ಮೀನಾ ರೀ. ಇವರ ಒಂದು ಮೂರು ಜನ ನಾಲ್ಕು ಮೂರು ಜನ ನಾಲ್ಕು ಜನ ಉಣ್ತಾರೆ ನಮ್ಮ ಮನೆಯವರು, ಆರೀಫ, ಅರ್ಷಿ, ಅಮ್ಮ. ಆಸಿಫನು ಉಣ್ಣಂಗಿಲ್ಲ ರೀ. ಅವ್ರಿಗೆ ಏಟು ಬೇಕಾಗುತ್ತೆ ಸಾರು. ನಾನು ಸ್ವಲ್ಪ ಹಾಕಿದ್ದೆ ಕೊಬ್ಬರಿ, ಅಷ್ಟು ಆಗಿಬಿಡ್ತಲ್ಲ ಮಾರಿಪ್ಪ ಇದು. ಯಾಕೆ ಕೊಬ್ಬರಿ?
ಯಾಕೆ ಭಾಳ
ಹ್ಞೂ ನೋಡಿಲ್ಲ ಒಂದು ಡಬ್ರಿ ತುಂಬತೇನು ಈಗ ಅದು ನೀರು ಹಾಕಿದ್ವಿ ಅಂದ್ರೆ ನಾನು. ಆಕೆ ಸಿಂಕ್ ತೊಳ್ಯಾಕತ್ತಾಳ್ರಿ.
ಗಟ್ಟಿಯಾಗಿ ಮಾಡ್ಬಿಡು.
ಅರೆ ಅರ್ಶಿಯ ಬಾಂಡೆ ಓದ್ಲು ಅಷ್ಟು ಹಾಕೊಂಡೋಗ ಇಲ್ಲ ಮೈಕೆ ತೊಗೊಂಡೋಗ್ಯಾಳ. ಹ್ಞೂ ಇಲ್ಲಿ ನೋಡ್ರಿಪ್ಪ ಮೀನು ಸಾರು ಪಳ ಪಳ ಅಂತ ಕುದಿಯಾಕತ್ತ. ಇವಾಗ ಬಂದ್ ಮಾಡಿಬಿಡನ್ರಿ. ಇಲ್ಲಿ ಮೀನದ ಫ್ರೈ ಮಾಡಕ್ಕೆ ಎಣ್ಣೆ ಕಾಯಿ ಕಟ್ಟೀನಿ ರೀ ನಾನು. ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ನಾವು ಜೋಳದ ಹಿಟ್ಟು ಜೋಳದ ಹಿಟ್ಟು ಹಚ್ತೀವಿ ರೀ ನಾವು. ಜೋಳದ ಹಿಟ್ಟು ಹಚ್ಚಿಟ್ಟೀನಿ ರೀ. ಈಗ ಇವನ್ನ ಒಂದು ಒಂದು ಹಾಕೊಂಬಿಡೋಣ ಇದ್ರೊಳಗೆ. ಹಾಕೊಂಡು ಸ್ವಲ್ಪ ಒಂದು ಇದು ಡಕ್ಕರ್ ಮುಚ್ಚಿಬಿಡಕ್ರಿ ಇದ್ರ ಮೇಲೆ, ಅಂದರೆ ಚೆನ್ನಾಗಿ ಬರ್ತಾವ್ರಿ ಮೀನು. ಈಗ ಹಾಕನ್ರಿ ಇವನ್ನೆಲ್ಲ.
ಇವಾಗ ಇದನ್ನ ಏನು ಅಂತಂದ್ರೆ ಇದ್ರ ಮೇಲೆ ಹಂಗೆ ಪ್ಲೇಟ್ ಮುಚ್ಚಿಬಿಡನ್ರಿ. ಈಗ ಆರೀಫ ಕರಿತೀನಿ ರೀ. ಆರೀಫ ನೋಡ್ರಿ, ಅವ್ನು ನೋಡ್ರಿ ಒಂಬತ್ತುವರೆ ಆದ ಟೈಮು, ನಾವು ಹೋಗೋಂಥ ಟೈಮ್ ಆಯ್ತು. ಆರೀಫ ಬಾ ಅಮ್ಮ, ಅವ್ನು ನೋಡಿ ಬಾ ಮೀನಾ, ನಾ ಹೋಗ್ಲಿ ಅಂಗಡಿಗೆ? ಹಾಂ, ಹೊಳ್ಳಿ ಸಾಕು ಬಾ ಒಂದು ಪಟ್ಟಣ. ಆರೀಫ ನೋಡು, ಆಸಿಫ್ ಹೋಗಲ್ಲ ಅಂಗಡಿಗೆ ಅಂತಿದ್ದು, ಎರಡು ಒಮ್ಮಕ್ಳು ತೊಗೊಂಬಂದಾನ.
ಯಾರು
ಹಾಂ, ನಾನು ಇವಾಗ ಎರಡು ಸಲ ಮೀನದ್ ಬಿಟ್ಟು ಹೊದ್ಕೊಂಬಂದಿರಿಪ್ಪ. ನಮ್ಮ ಮನೆಯವ್ರು ಯಾಕೋ ಎಲ್ಲಿ ಹೋಗ್ಯಾರೇನೋ, ಬರಲೇ ಇಲ್ಲ ರೀ, ಬಂದಿಲ್ಲ ಈಗ ಮನೆಗೂ. ನಾ ಹೋದಾಗ ಹೌದನ ಏನೈತೆ ಅಂತ ನೋಡ್ತೀನಿ ಅಲ್ಲಿ ಫೋನ್ ಹಚ್ಚ ಇಡು ಅಂತ ತೆಗೆದು.
ಇಲ್ಲ, ಆಗಲ್ಲ ನಮ್ಮ ಬಂದಿದ್ರಂತ. ಹ್ಮ್
ಇವಾಗ ಬಂದ್ರಿ ನಮ್ಮ ಮನೆಯವ್ರು ಬಂದು ತೊಗೊಂಡು ಹೋದ್ರಿ ಅಷ್ಟು ಬುಟ್ಟಿನ ಎರಡು ಸಲ ಅವರು.
ಹೋಗಿರುತ್ತೆ ಅಂದ್ರೆ ನಾಳೆ
ಇವಾಗೆಲ್ಲ ಇಲ್ಲಿ ಕಸ ಹೊಡೆದು ಸ್ವಚ್ಛ. ಹ್ಞೂ, ನಾಳೆ ಹೋತಮ್ಮ, ಜಲ್ದಿನ ಹೋಗ್ಬಿಟ್ಟೈತೆ ನೋಡ್ರಿ.
ಅಯ್ಯೋ ಅಯ್ಯೋ,
ನಡ್ರಿ ಹೋಗ ನಡ್ರಿ ಮನೆಗೆ. ಮತ್ತೇನೈತ್ರಿ, ಎಲ್ಲ ತುಂಬಿದು ಮಾಡಿದ್ರಿ.
ಅಲ್ಲ ಈಗ ಒಗ್ಯಾಕ ಬಗ್ಯಾಕ
ಇವನ್ನ ತೊಳ್ಯಾಕ ಆಗ್ಬೇಕೈತಿ. ಎರಡು ಬುಟ್ಟಿ ತುಂಬಿದ್ದು ಅದಾವ್ರಿ ಈಗ.
ಅದಾವ.
ಹಾಂ, ಅದ ತಗೋರಿ. ಮತ್ತೆ ಏನು ಮಾಡೋಕ್ರಿ, ಹೋತ್ರಿ ನಾಳೆ. ಜಲ್ದಿ ಬಿಟ್ಟದ್ರಿ, ಜಲ್ದಿ ಹೋತು. ಸಿದ್ದಪ್ಪಜಿನ ಜಾತ್ರೆ ಶುರು ಆತ್ರಿಪ್ಪ ನಮ್ಮೂರು ಸಿದ್ದಪ್ಪಜಿನ ಜಾತ್ರೆ ರೀ, ಮೂರನೇ ತಾರೀಕಿಗೆ ನೋಡ್ರಿ. ಎಲ್ಲ ಲೈಟಿಂದ ಆ ಕಡೆ ಹೋದ್ನಂದ್ರೆ ಫುಲ್ಲು ಲೈಟ ಲೈಟ್ ರೀ. ನಾನು ನಾಳೆ ಹೋಗ್ತೀನಿ ರೀ, ತರಕಾರಿಗೆ ಹೋದ್ನಂದ್ರೆ ತೋರಿಸ್ತೀನಿ ರೀ. ದೊಡ್ಡೊಂದು ಪೋಸ್ಟರ್ ಹಾಕ್ಯಾರ ನೋಡ್ರಿ ಸಿದ್ದಪ್ಪಜಿನ ಜಾತ್ರೆ ರೀ. ಹ್ಞೂ, ಇಲ್ಲಿ ನೋಡ್ರಿ ಆಮ್ಲೆಟ್ ಹಾಕಾಕತ್ತಾಳ್ರಿ ಅರ್ಶಿಯ ನನಗ್ರಿ ಇದು. ಅವರಿಗೆಲ್ಲ ಮೀನು ಫ್ರೈ ಮಾಡಿಟ್ಟಾರ ಇಲ್ಲಿ. ಆರಿಪ್ಪ ನಾವೆಲ್ಲ ಸಾಮಾನು ತೊಗೊಟ್ಟು ಬಂದು ಅದನ್ನ ಕೊಡಮ್ಮ, ಪಲ್ಯದ್ದು ಇಳಿಸೋದನ್ನ ಈ ಕಡೆ ಇಳಿಸ್ಕೊಡಿಲ್ಲ.
ಕೊಟ್ಟಿದ್ ರೊಕ್ಕನೂ ಕೊಡಂಗಿಲ್ಲ.
ಗ್ಯಾಸ್ ಕಟ್ಟಿ ಅದೆಲ್ಲ ತೊಳ್ಕೊ ತೊಳೆದು ಬಿಡ್ರಿ ಒಂದು ಆಮೇಲೆ. ಹ್ಞೂ, ಊಟ ರೀ. ಅರ್ಶಿಯ ಊಟ ಮಾಡಿ ಕೂತ್ಕೊಂಡ್ಲನ ಈಗ? ಮೊದ್ಲ ಉಂಡು ಕುಂತ್ಬಿಟ್ರದಾನ ಆಕಿ.
ನಾ ಊಟ ಮಾಡಿಲ್ಲವ ಇವತ್ತು.
ಹೌದು ಬಾ, ಹೌದು.
ಕರೆಗೆ ನಾನು ರಾತ್ರಿ ಊಟ ಮಾಡಲ್ಲ.
ಒಂದು ರೊಟ್ಟಿ ಯಾರು ತಿಂದ್ರದು ಮೆಂತಿ ಪಲ್ಯ ಹಚ್ಕೊಂಡ?
ನೀನು ನಂದಿದ್ದಿ ಡಯಟ್.
ಮತ್ತು ಹಂಗೆ ಹೇಳಿ ನೀನು. ಹೆಂಗೈತ್ರಿ ಮೀನು ಸಾರು, ಮೀನು ಫ್ರೈ?
ಮೀನು ಸಾರು, ಮೀನು ಫ್ರೈ
ಹ್ಞೂ, ಮಸ್ತ್
ಮಸ್ತಾಗೈತೆ.
ಸೂಪರ್ ಆಗೈತಿ.
ಐತೆ, ಚೆನ್ನಾಗೈತೆ ಯಾರಿಪ್ಪ. ಹ್ಞೂ, ಹೊಡ್ರಿ ಹೊಡ್ರಿ ಚಕ್ಡಿ. ಹೌದಿಲ್ಲ?
ಬೈರಾಗಿ. ಸೂಪರ್ ಆಗೈತೆ ಮಮ್ಮಿ.
ಹ್ಞೂ
ಮೀನದ ಸಾರ, ಮೀನದ ಫ್ರೈ.
ಹ್ಞೂ
arishiya ತಿನ್ನಲ್ಲ ತಿನ್ನಲ್ಲ ಅಂತಂದು ಒಂದ್ ರೊಟ್ಟಿ ಹೊಡೆದ.
<laughs> ಹ್ಞೂ,
ಮೀನಾ ತಿಂದಿಲ್ಲ. ರೊಟ್ಟಿ ಮತ್ತ ಮೆಂತ್ಯ ಪಲ್ಯ ತಿಂದಾಳ.
ಮೆಂತ್ಯ ಸೊಪ್ಪು ಹಾಂ ತೊಗೊಂಡು ತಿಂದಾಳಮ್ಮ ಈಕೆ.
ಮಸ್ತ್ ಆಗೈತಿ.
ಹ್ಞೂ.
ಮತ್ತ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಹಾಗೂ ಪ್ಲೀಸ್ ನಮಗೆ ಸಪೋರ್ಟ್ ಮಾಡ್ರಿ. ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.